ಅಯ್ಯೋ ದೇವ್ರೇ, ನನ್ನ ಗಂಡ ಏನಾರ ಗೊತ್ತಾದ್ರ ನಾ ಏನು ಮಾಡ್ಲಿ ಯವ್ವ? ಅಯ್ಯೋ, ನಾನು ಸಾಯಿಸಿ ಬಿಡ್ತಾನ ಅವನು. ಅಯ್ಯೋ ದೇವ್ರೇ, ನಮ್ಮ ಅತ್ತಿ ಏನಾರ ಗೊತ್ತಾದ್ರ. ಅಯ್ಯೋ ದೇವ್ರೇ, ಇದೇನು ಬಂತಯಪ್ಪ ನನಗೆ. ಈಗ ಯಾಕೆ ಹಿಂಗೆ ಕುಂತಾಳ? ಏ ತಾಯಿ, ಏನಾತ್ ನಿಂಗ? ಆರಾಮದಿ ಇಲ್ಲ? ಹಂಗೆ ಕುಂತೀಯ? ಒಲಿ ನೆಂದ್ ಹೋಗೈತಿ ನೋಡಿ ಇಲ್ಲಿ, ಒಲಿ ತಣೋಗಾಗಿ ಹೋಗೈತಿ. ಒಲೆ ಉರಿ ಕಡೆ ಲಕ್ಷ್ಯ ಇಲ್ಲ, ಅಡಿಗೆ ಕಡೆ ಲಕ್ಷ್ಯ ಇಲ್ಲ, ಹಂಗೆ ಕುಂತಿ ತಲೆ ಮೇಲೆ ಕೈ ಹೊತ್ಕೊಂಡು. ಏನಾತ? ಅಯ್ಯೋ ದೇವ್ರೆ, ಯಾಕೆ ಯಾಕಿಲ್ರಿ ಅತ್ತಿಯಾರ? ಹಂಗ ನಮ್ಮ ಅವ್ವ ನೆನಪು ಬಂತ್ರಿ, ಹಂಗ ಕುತ್ಕೊಂಡಿದ್ರಿ. ಏ ಏನಿಲ್ರಿ, ಮಾಡ್ಕೊಂಡ್ ಬರ್ತೇನ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ, ಕುತ್ಕೊಂಡ್ ನೋಡ್ರಿ, ಕುತ್ಕೊಂಡ್ ನೋಡ್ರಿ. ಹ್ಮ್ ಆತು, ತಗೊಂಬ, ಅಲ್ಲಿ ಹೊರಗೆ ಕುಂತಿರ್ತ ನೋಡ, ತಗೊಂಬ ಚಾ. ಯವ್ವ, ಹೊರಗೆ ಹೋಗೋದ ಬ್ಯಾಡ ಬಿಡ ಯವ್ವ, ಆತ ಇಲ್ಲೇ ಕುಂತ್ ಬಿಡೋಣಂತ. ಹೊರಗೆ ಹೋಗಿ ಕುಂದ್ರದ ಬಿಟ್ಬಿಡ್ತೇನೆ ಇವತ್ತಿಂದ ನಾನು. ಯವ್ವ, ನನಗರ ಟೆನ್ಷನ್ ಎಲ್ಲಿ ಬಿ ಪಿನ ಬರ್ತೈತೆ ಅನ್ಸಾಕತ್ತೈತೆ ಯವ್ವ. ಹೈ ಬಿ ಪಿನ ಬಂದು ನಿಂತೇವ ನನಗ. ಇದೊಳ್ಳೆ ಟೆನ್ಷನ್ ಆತ ಬಿಡ ನನಗೆಲ್ಲರ. ಅಯ್ಯೋ, ಎಂತ ಕಾಲ ಬಂತೆ ಯವ್ವ. ಮುದುಕಿರಿಗೆ ಲವ್ ಲೆಟರ್ ಬರೀತಾರ? ಇದ್ ಯಾವ ಭಾಡೆ ಇದ್ದಾನವ ಇವ, ಮುದುಕಿಗೆ ಲವ್ ಲೆಟರ್ ಬರ್ದಾವ. ಅಯ್ಯೋ ದೇವ್ರೇ ದೇವ್ರೇ, ನನಗ ಚಿಂತೆ ಆತವ ಎಲ್ಲರ.
ಈ ಫ್ರೀ ಬಸ್ ಮಾಡಿ ಸರ್ಕಾರದವ್ರು ಏನು ನಮ್ಗೆ ಗಂಡ್ಮಕ್ಳಿಗೆ ಒಳ್ಳೇದು ಮಾಡಲಿಲ್ಲ ಬಿಡು. ಅಯ್ಯೋ, ಏನು ಬಸ್ನಾಗ ಜಾಗ ಸಿಗಂಗಿಲ್ಲ, ಏನಿಲ್ಲ. ಏನು ಹೆಣ್ಮಕ್ಳು ತುಂಬ್ಕೊಂಬಿಟ್ಟಾವ ಹಂಗೆ, ಜಾಗನ ಸಿಗಂಗಿಲ್ಲ ರೀ ನಮ್ಗೆ ಬಸ್ನಾಗ ಕುಂದ್ರಾಕ. ನಿಂತ್ಕೊಂಡು ನೇತಾಡ್ಕ್ಯಂತ ಬರ್ಬೇಕು ನೋಡ್ರಿ ನಾವು, ಹಂಗಾಗೈತೆ ನಮ್ಮ ಬಾಳೆ. ಏನು ಬಸ್ ತುಂಬ ಅವ ಹೆಣ್ಮಕ್ಳು ತುಂಬ್ಕೊಳೋದು ತುಂಬ್ಕೊಂಡು. ಈಗಂತೂ ಸಾಲಿ ರಜಾ ಆಗಿರೋದು ಒಂದು ಯಾಕೆ ಬಸ್ ಹತ್ತಿದ್ದ ಹೋಗಿದ್ದ ಹೋಗಿದ್ದ, ಎಲ್ಲಿ ಬೇಕಲ್ಲಿ ಹೋಗೋದು, ಅಡ್ಡಾಡೋದು ಬರೋದು. ಹೆಣ್ಮಕ್ಳದ ದರ್ಬಾರ್ ಆಗ್ಬಿಟ್ಟೈತಿ ಬಸ್ನ್ಯಾಗ. ನಮಗರ ಸಾಕಾಗಿ ಹೋಯ್ತಿ, ಕೆಲ್ಸಕ್ಕೆ ಹೋಗಿ ಬರೋದ್ರಾಗನ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಸುಮ್ಮನೆ ನಾನು ಒಂದು ಗಾಡಿ ತಗೊಂಬಿಡ್ತೇನೆ ಅತ್ತ. ಈ ಬಸ್ನಾಗ ಯಾವನ ಅಡ್ಡಾಡನೋ ಮಾರ ಎಲ್ಲಾರ. ಇಂಥ ತಲೆ ಬಿಸಿ ಆಗೈತಿ ಈಗ ಅಂದ್ರೆ ನನಗೆ. ಏ ಕಲ್ಲಿ, ಏ ಕಲ್ಲಿ,
ಏನ್ರಿ, ಯಾವಾಗ ಬಂದ್ರಿ? ಈಗ ಬಂದ್ರಿ?
ಯಾಕ ಏನು ಚಿಂತೆ ಮಾಡ್ಕೊಂತ ಕುಂತಿ? ಇದ್ರಿಗೆ ಬಂದು ನಿಂತಾನಿ ಇಲ್ಲಿ, ನಿನಗೇನು ಕಾಣ ನೀ ಕಾಣವಲ್ತ ಹೆಂಗ? ಸುಮ್ಮನೆ ಕುಂತಿಯಲ್ಲ.
ಇಲ್ಲ ಇಲ್ರಿ, ಏನಿಲ್ಲ, ಹಂಗ ಕುತ್ಕೊಂಡೆ ಸುಮ್ಮನೆ ಬೇಜಾರಾಗಕತ್ತಿತ್ತು ಅಂತಂದು ಕುತ್ಕೊಂಡೆ. ನೀವ್ ಯಾಕೆ ಇಷ್ಟು ಸಿಟ್ನಾಗ ಬಂದಿರಿ ಇವತ್ತು? ಆರಾಮದಿರಿಲ್ಲ?
ಏ ತಾಯಿ ಕುಸ್ಮಾ, ಚಾ ಕೊಡುವ ಅಂದಿಟ್ಟ. ತಲೆ ಭಾಳ ಹೊಡ್ಯಾಕ್ತೈತಿ, ಚಾ ತಗೊಂಬ ಜಲ್ದಿನ.
ಹಾ ರೀ ಮಾವಾರೇ, ತಂದೆ. ಅಯ್ಯೋ ದೇವ್ರೇ, ಇವ್ರು ಯಾಕೆ ಇವತ್ತು ಇಷ್ಟು ಸಿಟ್ನಾಗ ಅದಾರ? ಜಲ್ದಿನೂ ಬಂದಾರ? ಏ ಕೆಲ್ಸಕ್ಕೆ ಹೋಗಿದ್ರ ಇಲ್ಲ ಇವತ್ತಿವ್ರು? ಮಧ್ಯಾಹ್ನಕ್ಕೆ ವಾಪಸ್ ಬಂದಾರ? ಅಯ್ಯೋ, ಯಾಕ ಸಿಟ್ನ್ಯಾಗ ಹೋದಾರವ, ಎಲ್ಲಿ ಗೊತ್ತಾಗಿತ್ತ ಏನ? ಅಯ್ಯೋ, ಏನ್ ತಗಲ್ ಬಂತಯ್ಯವ ದೇವ್ರೇ.
ಕುಸ್ಮಾ, ಏ ಕುಸ್ಮಾ, ಎಲ್ಲದಿಲೇ? ಬಾಲೆ ಇಲ್ಲೇ, ಹೊರಗೆ ಬಾ ಇಲ್ಲೇ.
ಅಯ್ಯೋ ದೇವ್ರೇ, ನನ್ ಗಂಡ ಬಂದ ಯವ್ವ. ಸಂಜೆ ಮುಂದೆ ಬರ್ಬೇಕಾಗಿತ್ತು, ಈಗ ಯಾಕೆ ಬಂದ? ಅಯ್ಯೋ ದೇವ್ರೇ, ನನ್ ಗಂಡ ಗೊತ್ತಾಗೈತೆ ಯವ್ವ, ಅದಕ್ಕೆ ಸಿಟ್ಟಿಲ್ ಒದ್ರಾಕತ್ತಾನ. ಇಲ್ಲ ಅಂದ್ರೆ ಹಿಂಗೆ ಯಾವತ್ತು ಒದ್ರದೇನಲ್ಲ. ಮುಗೀತಯವ್ವ ನನ್ ಬಾಳೆ, ಮುಗೀತಯವ್ವ. ನಾ ಉರ್ಲಾಕಿಣ್ಣದೊಂದ ಉಳಿತಾಯವ್ವ ನನಗೆ. ಯಾಕ ನೀ ಯಾಕ ಅಷ್ಟಿಟ್ನ್ಯಾಗ ಒದ್ರಾಕತ್ತಿ? ಕಿನ್ನ ಏನಾತ? ಬಾಗಲಾಗ ನಿಂತ್ಕೊಂಡು ಒದ್ರಾಕತ್ತಿಯಲ್ಲ, ನಡಿ ಒಳಗ. ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತ? ಮಧ್ಯಾಹ್ನಕ್ಕೆ ಬಂದಿರಲ್ಲ ತಂದಿ ಮಗ, ಯಾಕೆ?
ಆ ಇಲ್ಲಿ ಬಿಡ್ಬೇವ, ತಲಿ ಭಾಳ ಹೊಡ್ಯಾಕತ್ತಿತ್ತು ಅಂದು ಇವತ್ತು ಹೋಗ್ಲಿಲ್ಲ ನಾನು ಕೆಲ್ಸಕ್ಕೆ. ಅಲ್ಲೇ ಮುಂಜಾನೆ ಹೋಗಿ ದೋಸ್ತ್ರು ಕೂಡ ಕೂತ್ಕೊಂಡಿದ್ದೆ ಮಾತಾಡ್ಕ್ಯಂತ, ಅಲ್ಲೇ ಕುಂತಿದ್ದೆ ಇಷ್ಟೋ ತನಕ. ಚಾ ಕುಡಿದು ನೋಡ್ತೇನೆ, ರೊಕ್ಕ ಕೊಡಾಕಂದು ಜಾಬ್ನ್ಯಾಗ ಐನೂರು ರೂಪಾಯಿ ಕಮ್ಮಿ ಐತಿ ಬೇ. ಈಕಿದಾಳಲ್ಲಿ ಈಕಿ ಕುಸ್ಮಾ ಬರೇ ಪ್ಯಾಂಟ್ನಾಗಿನ ರೊಕ್ಕ ತಕ್ಕಂತಾಳ, ಜಾಬ್ನ್ಯಾಗ ಒಂದು ರೂಪಾಯಿ ಇರಾಕ್ ಬಿಡಂಗಿಲ್ಲ. ಸ್ವಲ್ಪ ಜಾಸ್ತಿ ರೊಕ್ಕ ಕಂಡು ಇರ್ಲ ಎತ್ತಿ ಬಿಡ್ತಾಳ ರೊಕ್ಕನ. ಅದಕ್ಕೆ ಇವತ್ತು ಆಕಿಗೆ ಬರಬ್ಬರಿ ತೊಗೊಂತೇನೆ ತಡಿ ಆಕಿಗೆ. ಅದಕ್ಕೆ ಕರಿಯಾಕತ್ತಿದ್ದೆ ಆಕಿನ ಹೊರಗೆ.
ಯಾಕ್ರಿ ಅಷ್ಟ ಸಿಟ್ನ್ಯಾಗ ಹೋಗಾಕತ್ತೀರಿ? ಏನಾತು? ಏ ತಮ್ಮ, ಇಂಥ ಎಲ್ಲ ವಿಚಾರನ ಕಟ್ಟಿಗೆ ನಿಂತ್ಕೊಂಡು ಬಾಗ್ಲಾಗ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡಬಾರ್ದು. ನಡಿ ಒಳಗ ನಡಿ, ಒಳಗೆ ಹೋಗಿ ಮಾತಾಡ್ಬೇಕಿಂತ ಎಲ್ಲ ವಿಚಾರನ. ಹ್ಮ್ ಚಾಲು ಆತ್ ಚಾಲು ಆತ, ಏನೋ ಅವಾಜ್ ಬರಾಕ್ ಚಾಲು ಆತ. ಹ್ಮ್ ಇಲ್ಲೇ ನಿಂತ್ಕೊಂಡು ತಡಿ, ಇಲ್ಲೇ ಕೇಳಿಸುತ್ತೆಲ್ಲ. ಏನೇನಾಕತ್ತೆ, ಎಷ್ಟೆಷ್ಟಾಕತ್ತೆ, ಯಾವ ಲೆವೆಲಿಗೆ ಆಕತ್ತೆ ನೋಡೋಣ. ನನ್ ಗಂಡಗ್ ನಿಜವಾಗ್ಲೂ ಗೊತ್ತಾಗೈತೆ. ಅಯ್ಯೋ ದೇವ್ರೇ, ಆ ಭಾಡ್ಯ ಯಾಕರ ಲೆಟರ್ ಬರ್ದ್ನ ಯವ್ವ, ನನ್ನ ಜೀವ ತಿನ್ನಾಕ. ಏನಂತ ಉತ್ತರ ಹೇಳಲೇವ ನನ್ನ ಗಂಡಗ್ ನಾನೀಗ? ಮುಗೀತು ಬಿಡು ಯವ್ವ ದೇವ್ರೇ.
ಇಲ್ ಬೇಯವ್ವ, ಇವತ್ತು ಇಲ್ಲೇ ಏನು ಅನ್ನೋದು ಆಗೇ ಬಿಡ್ಬೇಕು. ಒಳಗಿಳಗೆಲ್ಲ ಇಲ್ಲ ಇಲ್ಲ, ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಈಕೇನು ಮಾಡ್ತಾಳ ಅನ್ನೋದು. ಇಲ್ಲೇ ಇಲ್ಲೇ ಮಾನ ತೆಗಿತೇನೆ ಈಕಿದ, ಇಲ್ಲೇ ಮರ್ಯಾದೆ ತೆಗಿತೇನೆ ಈಕಿದ. ಲೇ, ನೀ ಹಿಂಗದೆ ಅಂತ ನಾ ಅನ್ಕೊಂಡಿರ್ಲಿಲ್ಲೇ.
ಇಲ್ರಿ, ಅದ್ರಾಗ ನಂದು ಏನು ತಪ್ಪಿಲ್ರಿ. ಅದ್ರಾಗ ನಂದು ಎಳ್ಳು ಎಳ್ಳು ಕಾಳಷ್ಟು ನನ್ ತಪ್ಪಿಲ್ರಿ ಅದ್ರಾಗ.
ನೀ ಮಾಡ್ಲಾರ್ದ ಆಕತೆ? ಆ ನೀ ಮಾಡಿದ ತಪ್ಪಿಗೇನ ಆಗಿದ್ದು, ನೀನ ಮಾಡಿದ ತಪ್ಪು ನೀ ಮಾಡ್ದ ಆಕತೆ.
ಇಲ್ರಿ, ನಾ ಮದ್ವಿಗಿಂತ ಮುಂಚೆನ ಹೇಳಿದ್ದೆ ರೀ ಅವನಿಗೆ, ಎಲ್ಲ ನಂದು ನಿಂದು ಸಂಬಂಧ ಮುಗಿದೋತಂತಂದು. ಮದ್ವಿಗಿಂತ ಮುಂಚೆ ನಾನು ಪ್ರೀತಿ ಮಾಡಿದ್ರಿ. ಮದ್ವೆ ಆದ್ಮ್ಯಾಗ ನಾ ಅವನ ಮಕ ಒಂದ್ ದಿನಾನು ನೋಡಿಲ್ರಿ. ಆ ಲೆಟ್ರ್ ಹೆಂಗ್ ಬಂತ ನನಗೆ ಗೊತ್ತಿಲ್ರಿ. ನನ್ ತಪ್ಪಾತ್ರಿ ದೇವ್ರೇ, ನನ್ ತಪ್ಪಾತ್ರಿ, ನನ್ ಕ್ಷಮಿಸ್ಬಿಡ್ರಿ. ಇನ್ಮ್ಯಾಗ ಯಾವತ್ತೂ ಇಂಥ ತಪ್ಪಾಗಲ್ರಿ, ನನ್ ಕ್ಷಮಿಸ್ಬಿಡ್ರಿ. ನಾ ಮದುವೆ ಆದ್ಮ್ಯಾಗ ಯಾವತ್ತು ಯಾರನ್ನು ಕಣ್ಣೆತ್ತಿ ನೋಡ್ದೆ ಕೆಲ್ರಿ. ನನ್ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಿಮ್ ಕಾಲು ಬೀಳ್ತೇನೆ, ಕ್ಷಮಿಸ್ಬಿಡ್ರಿ. ನಂದಿದ್ರಾಗ ಏನೂ ತಪ್ಪಿಲ್ರಿ.
ಏ ಏನದ ಓಸ್ರು ಸೇರ್ಕೊಂಡು ಇಲ್ಲಿ ಬಾಗಲ್ದಾಗ ಏನು ಅವಾಜ್ ಎಬ್ಸಿರಿ ನೀವು? ನೋಡ್ರಿ ಒಳಗೆ ನಡ್ರಿ. ಏನು ಅವಾಜ್ ಮಾಡಾಕತ್ತೀರಿ? ಎದ್ರದದ ಯಾಕ್ಲೆ ಯಾಕೆ ಬಾಯ್ ಮಾಡಾಕತ್ತಿ? ಲೇ ನಿಮ್ಮ ಮೌನೆ, ನಿನ್ಗಲ್ಲೇ ಕೇಳಿದ್ದ ಯಾಕೆ ಅವಾಜ್ ಮಾಡಾಕತ್ತಿ ಅಂತಂದು ಆ ಹುಡುಗಿ ಕಳಾಕತ್ತೈತಿ. ನೀ ಯಾಕೆ ಹಂಗೆ ಅರ ಬಿಡ್ದಾರಂಗೆ ನಿಂತ್ಕಂಡಿ?
ಏನ, ಆ ಲೆಟರ್ ನಿನಗ್ ಬಂದಿತ್ತ? ಅಯ್ಯೋ ದೇವ್ರೇ, ಆಗಲ್ಲಿಂದ ಟೆನ್ಷನ್ ತಗೊಂಡ್ ತಗೊಂಡು ಎಲ್ಲಿ ನನಗೆ ಹೈ ಬಿ ಪಿನ ಬಂದು ಹೋಗತ್ತೆ ಅನ್ಕೊಂಡಿದ್ದೆ. ನೀನು ಮದುವೆಗಿಂತ ಮುಂಚೆ ಒಬ್ಬನ್ ಪ್ರೀತಿ ಮಾಡಿದ್ದೆ, ನಿನಗ ಲೆಟರ್ ಬಂದತ್ತೆ. ಅಯ್ಯೋ ಶಿವನೇ, ನಾನೆಲ್ಲೇ ಹಿಂದಿನ ನೋಡಿ ನಿಂಗೆ ನನಗ ಲೆಟರ್ ಲವ್ ಲೆಟರ್ ಬರ್ದಿಗಿರ್ದ ಏನ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ನೋಡ್ಕ್ಯಾಂತ ಅಡ್ಡಾಡ್ತಿದ್ದ ಅಂತಂದು ಟೆನ್ಷನ್ ಮಾಡ್ಕೊಂಬಿಟ್ಟೆ. ಅವ್ವ, ಜೀವ ಬಾಯಿಗೆ ಬಂದು ಹೋಗಿತ್ತೆ ಅವ್ವ. ನಿನಗ್ ಬಂತೇನು ಲವ್ ಲೆಟರ್ ಅದು? ಇಲ್ರಿ ಅತ್ತಿಯರ, ನದ್ರಾಗ ನಂದೇನು ತಪ್ಪಿಲ್ರಿ. ಎಲ್ಲ ಮುಗ್ದೋಗಿತ್ರಿ ಅವಾಗನ. ಈಗ ಮತ್ತವ ಎಲ್ಲಿಂದ ಬಂದ, ಯಾಕೆ ಲೆಟರ್ ನನಗೆ ಲೆಟರ್ ಬರ್ದ ಅಂತ ನನಗೆ ಗೊತ್ತಿಲ್ರಿ. ನನ್ ದಯವಿಟ್ಟು ಕ್ಷಮಿಸ್ಬಿಡ್ರಿ ಅತ್ತಿಯರ, ಮಾವಾರ ರೀ, ನೀವು ನಾವು ನನ್ ಕ್ಷಮಿಸ್ಬಿಡ್ರಿ.
ಏನ ನಿನಗ ಹಿಂದಿನ ಓಣಿ ನಿಂಗೆ ನೋಡ್ತಾನ? ನೀನ್ ಯಾಕೆ ನನಗೆ ಮೊದಲೇ ಹೇಳಿಲ್ಲ? ಅವ ನಿನಗೆ ಲೆಟ್ರ್ ಬರೆದ್ರೆ ನೀ ಅದನ್ನ ನೋಡಿ ಸುಮ್ಮನೆ ಕುಂತೀಯ? ನನಗೆ ಯಾಕೆ ಹೇಳಲಿಲ್ಲ ನೀನು?
ಅಯ್ಯೋ ದೇವ್ರೆ, ಇಲ್ರಿಪ್ಪ, ನಂದೇನ್ ತಪ್ಪಿಲ್ಲ. ನಾ ಇಲ್ಲೇ ಕುಂತಿರ್ತೀನಿ ಯಾವಾಗ ನೋಡಿದ್ರು ಕಟ್ಟಿ ಮ್ಯಾಗ. ನಾ ಯಾವಾಗಾರ ಕಡೆ ಓಣ್ಯಾಗ ಹೋದಾಗ ಹಂಗ ನೋಡ್ತಿದ್ದ ಅವ ನನಗೆ, ಪಿಕ್ಕಿ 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 ಪಿಕ್ಕಿ. ಇಲ್ಲಿ ಯಾವಾಗ ರೋಡ್ನ್ಯಾಗ ಹೋಗೋ ಮುಂದೆ ಹಂಗ ನೋಡ್ಕ್ಯಂತ ಹೋಗ್ತಿದ್ದ. ಮತ್ ನನಗೆ ಇಲ್ಲಿ ಲೆಟರ್ ಸಿಕ್ತ, ನಾನು ಮತ್ತ ನನಕ ಬರತೇನ ಮತ್ತ ಅವನ ಬರ್ತಾನ ಅನ್ಕಂಡು ಹಿಂಗ್ ತಿಳ್ಕೊಂಡು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರಿಪ್ಪ. ನಂದೇನು ತಪ್ಪಿಲ್ರಿಪ್ಪ ಇದ್ರಾಗ.
ಲೇ ಲೇ ಲೇ, ಇದನ್ನೆಲ್ಲ ನನ್ನ ಕಡೆ ಯಾಕೆ ಮುಚ್ಚಿಟ್ಟಿಲೇ? ಈಗ ಹೇಳಾಕತ್ತಿಯಲ್ಲೇ, ನನ್ನ ಹಾರ್ಟ್ ಬಾಯಾಗ ಬರಾಕತ್ತೈತ್ಲೇ.
ಇಲ್ಲ, ನಿಜವಾಗ್ಲೂ ಬಾಯಾಗ ಬರಾಕತ್ತೈತಿ. ಇಲ್ಲ, ತೋರಿಸ್ರಿ. ಅಯ್ಯ, ಉಗುಳಿಗಿಳಿರಿ, ನುಂಗ್ರಿ ನುಂಗ್ರಿ ನುಂಗ್ರಿ, ಹಾಟ್ ಒಳಗ್ ಹೋಗ್ಲಿ, ನುಂಗ್ರಿ. ಆಹಾ, ಮೊಗ್ಯಾಂಬೊಗೆ ಮಜಾ ಬಂತು. ಆಹಾ, ಏನ್ ಚಂದ ಅನ್ಸಾಕತೈತಿ ಕೇಳಾಕ, ನೋಡಾಕ ಚಂದ ಅನ್ಸಾಕ್ತೈತಿ, ಕೇಳಾಕ ಕಿವಿಗೆ ಇಂಪ್ ಅನ್ಸಾಕ್ತೈತಿ. ಈಗ ನನ್ನ ಮನ್ಸಿಗೆ ಸಮಾಧಾನ ಆತ್. ಕಲ್ಲಕ್ಕ, ಇನ್ನೊಂದ್ಸರಿ ಬಾ ಮಂದಿ ಮಾತಾಡ್ಕೆನಾಕ, ಮಂದಿಗೆಲ್ಲ ಆಡ್ಕೆನಾಕ, ಅವಾಗೈತ್ ನಿನಗ. ನನಗ ಬೈತೀಯ? ಹಿಂಗೈತ್ ನೋಡು ನನಗ್ ಬೈದ್ರ. ದೊಡವ, ಏ ದೊಡವ, ನಮ್ಮವ್ವ ಬಂದಾಳ ಬೈತಾನೆ. ಅಯ್ಯೋ, ನನ್ ಮಗ ಯಾಕೆ ಬಂದಿಲ್ಲೇ? ಇಲ್ಲಪ್ಪ, ಬಂದಿಲ್ಲ. ನಾವು ನಮ್ ಗದ್ದಲದಾಗ ಅದೇ ಇತ್ತ ಬಂದಿಲ್ಲ. ಆ ಕಡೆ ಸರೋಜಕ್ಕನ ಮನೆ ಕಡೆ ಹೋಗಿದ್ದಾಳ ನೋಡು. ಯಾಕಲೆ, ಏನಾತು? ಇಲ್ಲ, ಏನಿಲ್ಲ. ನಮ್ಮವ್ವ ಒಂದು ಲೆಟರ್ ಬರ್ಸಿದ್ಲು ನನ್ನ ಕೈಲೇ. ಅದ್ರಾಗ ನಾನು ಒತ್ತು ದೀರ್ಘ ಬರೆಯೋದು ತಪ್ಪು ಮಾಡ್ಬಿಟ್ಟನಿ. ನೋಡಿದ್ಲು ಅಂತಂದ್ರ ಹೊಡಿತಾಳ. ಸಾಲಿಗೆ ಹೋಗಿದ್ನ ಕಲ್ತಿಯೇನು ಭಾಡೆ ಅಂತಾಳ. ಅದಕ್ಕ ಓಡಿ ಓಡಿ ಬಂದೆ. ಆಕಿ ಲೆಟರ್ ತಗೊಂಡು ಹೋದ್ಲ. ನನಗ ಆಮೇಲೆ ನೆನಪಾತು. ಅದಕ್ಕ ಓಡ್ಕೆಂತ ಓಡ್ಕೆಂತ ಬಂದೆ ನಾನು. ನೋಡಿಗಿಟಾಳು ಅಂತಂದು ಸರಿ ಮಾಡಿ ಕೊಟ್ಟು ಬಿಡ್ತೇನಿ ಇಸ್ಕೊಂಡು ಅದಕ್ಕ. ಆ ಲೆಟ್ರ? ಎಂತ ಲೆಟರ್ ಅಲ್ಲಿ? ಏನ್ರ ಹೇಳಿದ್ಲ ನಿಮ್ಮವ್ವ? ಎಂತ ಲೆಟ್ರ್ ಏನು ಅಂತಂದು? ಇಲ್ಲ ದೊಡವ, ಅದೇನು ಲವ್ ಲೆಟರ್ ಅನ್ನಕತ್ತಿದ್ಲ, ನನಗಷ್ಟು ಗೊತ್ತು, ಬೇರೆ ಏನು ಗೊತ್ತಿಲ್ಲ. ನಮ್ಮ ಅವ್ವಂಗ್ ಗೊತ್ತಾದ್ರೆ ಈಗ ನಾನು ಸರಿ ಟೈಮ್ ಬರ್ದಿಲ್ಲ ಅಂದ್ ಹೊಡಿತಾಳ ನಂಗ. ಅಯ್ಯೋ ಭಾಡ್ಯ, ಇಲ್ಲೇ ಬಂದ್ ಹೇಳಿನಲ್ಲ ಯವ್ವ ಇವನು ಭಾಡ್ಯ, ಊರ್ ಭಾಡ್ಯ, ಹಲ್ಕಟ್ಟು ಭಾಡ್ಯ. ಕೆರ ತಗೊಂಡ್ ಬರ್ತಾನೆ ತಡಿಯಲ್ಲಿ ನಿನಗ, ಕೆರ ಹರೇ ತನಕ ಹೊಡಿತೀನಿ ನಿನಗ. ಊರ್ ಭಾಡ್ಯ, ಇಲ್ಲೇ ಬಂದ್ ಹೇಳ್ಬೇಕಾಗಿತ್ತಾ ಇವ? ಹಂಗಂದ್ರ ಅದು ನೀ ಬರದ್ ಲೆಟ್ರ್? ತಪ್ ತಪ್ ಅಕ್ಷರ ಇದ್ದು ಬಿಡು ಅದ್ರಾಗ, ನಾನು ಓದೇನಿ. ಹೌದ್ರಿ ಅತ್ತಿಯರ, ಅದ್ರಾಗೆಲ್ಲ ಅರ್ಧಂಬರ್ಧ ಎಲ್ಲ ತಪ್ಪ ತಪ್ಪ ಇದ್ವು, ಒತ್ತು ದೀರ್ಘ ಏನು ಸರಿ ಇದ್ದಿದ್ದಿಲ್ಲ. ಅದ ಲೆಟ್ರ್ ರೀ ಅತ್ತಿಯರ. ಹಂಗಂದ್ರ ಇವನ್ ಕಡೆಯಿಂದ ಬರೆಸಿ ಮಲಕರ್ ತಂದ್ ಹಾಕ್ಯಾರ ಅದನ್ನಿಲ್ಲೇ. ಬರ್ಲಿ ತಡಿಯಕಿ ಬಿಲ್ಲನ್ರಿ ಮಲ್ಲಿ ಮಾಡ್ತಾನೆ ಈಕಿಗೆ. ಕಸ್ಮರ್ಗೆ ಹಿಂಡಿ ತಗೊಂಡು ಬಡ್ದ ಕಳಿಸ್ತೇನೆ ಈಕಿಗೆ, ಇನ್ನೊಂದ್ಸರಿ ಬರ್ಲಿಲ್ಲ.